RCB ಇವತ್ತು ಕಪ್ ಗೆದ್ದಿದೆ. ಆದ್ರೆ ಇಲ್ಲಿ ಹಾಸ್ಟೆಲ್ ಹುಡುಗರನ್ನೆಲ್ಲ ಆಚೆ ನಿಲ್ಸಿ ಇಲ್ಲಿರೋ ವಾರ್ಡನ್ನು ತುಂಬಾನೇ ಅನ್ಯಾಯ ಮಾಡ್ತಿದ್ದಾರೆ. ಪಾಪ ಎಲ್ಲ ಸ್ಟೂಡೆಂಟ್ಸ್ ನೋಡ್ಬೋದು ನೀವು ಇಲ್ಲಿ, ಅಲ್ಲಿ ತೋರ್ಸು, ಎಲ್ಲರನ್ನೂ ಆಚೆ ನಿಲ್ಸಿದ್ದಾರೆ. ಇವತ್ತು
ಐಡಿ ಕಾರ್ಡ್ ಇಲ್ಲ ಅಂದ್ರೆ ಒಳಗ್ ಬಿಡಲ್ಲ ಅಂತೆ, 100 ರೂಪಾಯಿ ಫೈನ್ ಅಂತೆ.
ಒಳಗಡೆ ಬಿಡ್ತಾ ಇಲ್ಲ ಪಾಪ. ತುಂಬಾ ದೂರದಿಂದ ಬಂದು ಹಾಸ್ಟೆಲ್ ಅಲ್ಲಿ ಸೇರ್ಕೊಂಡಿರ್ತಾರೆ. ಅವ್ರು ನೈಟ್ ಎಲ್ಲಿ ಮಲ್ಕೊಬೇಕು ಹೇಳ್ರಿ? ಇವತ್ತು ಈ ಹಾಸ್ಟೆಲ್ ಅವರು ತುಂಬಾ ಅನ್ಯಾಯ ಮಾಡ್ತಿದ್ದಾರೆ. ಯಾರ್ಗ್ ಹೇಳ್ಬೇಕು ಈ ಅನ್ಯಾಯನ? ನೀವೇ ಹೇಳ್ರಿ. ಎಲ್ಲ ಪ್ರತಿಯೊಬ್ರು RCB ಇವತ್ತು ಗೆದ್ದಿದೆ ಅನ್ನೋ ಖುಷಿಲಿದ್ದಾರೆ. ಆದ್ರೆ ಇಲ್ಲಿ ವಾರ್ಡನ್ ಅವರು ಗೇಟ್ ತೆಗಿತಾ ಇಲ್ಲ, ಎಲ್ಲಾ ಸ್ಟೂಡೆಂಟ್ಸ್ ಆಚೆ ನಿಲ್ಸಿದ್ದಾರೆ. ಇದನ್ನ ಯಾರು ಕೇಳ್ಬೇಕು ಏನು ಅಂತ ಹೇಳ್ತಾ ಇಲ್ಲ ಅವರು.
ಯಾರಪ್ಪ ಇಲ್ಲ
ಎಲ್ಲ ಅವ್ರನ್ನ ಝೂಮ್ ಮಾಡಿ.
20 ರೂಪಾಯಿಗೆ ಬೇಡ್ತಾವ್ರೆ ಇವರು.
ದಿನ ಹೋಯ್ತಾರ ಬಿಡ್ರಿ, ಏನ್ ಮಾನ ಮರ್ಯಾದೆ ಇಲ್ವಾ? ಏನ್ ದಿನ ದಿನ ಹೋಯ್ತಾರ ಆಚೆಗಡೆ ಆಡಕ್ಕೆ. ಮೈಕಲ್ಲಿ ಮೈಕಲ್ಲಿ ನೋಡಿ ಜನರೇ,
ಮಾತಾಡಿದ್ರು.
ಕಾಮಿಡಿ ಇಷ್ಟ ಜನ ಸ್ಟೂಡೆಂಟ್ಸ್ ಅವ್ರೆ, 20 ರೂಪಾಯಿ ಎಳಿತವ್ರೆ ಒಳಗಡೆ ಬಿಡಕ್ಕೆ 20.
ಬನ್ನಿ ಸಮೀಲಿ ಹೊಂಟಾಯ್ತ ನೋಡಿ ವಿಡಿಯೋ ಅದು.
ನಮ್ಗೇನು ಅಂತ ಹೇಳ್ತಾವ್ರೆ. ಏನ್ ಡಿವಿಲಿಯರ್ಸ್, ಕೊಹ್ಲಿ, ನರೇಂದ್ರ ಮೋದಿಗಿಂತ ಹೆಚ್ಚೇನ್ರಿ ಇವರು? ಏ ಹಾಸ್ಟೆಲ್ ಹೆಸರು ತೋರ್ಸಲಿ. 100 ಜನ ಸ್ಟೂಡೆಂಟ್ ಹೊರಗಾಕವ್ರೆ. RCB cup ಗೆದ್ದಿರೋಕ್ಕಿಂತ ಹೆಚ್ಚು ಅವ್ರಿಗೆಲ್ಲ.
ನೀವೇನ್ರಿ ವಿಡಿಯೋ ಮಾಡ್ರಿ ಅಂದ್ರೆ?
ಏ ಯಾರಪ್ಪ ಒಳಗೋಗೋರು? ಐಡಿ ಕಾರ್ಡ್ ತರ್ರಿ.
ಏ ಅವ್ರ ಮುಖ ವಿಡಿಯೋ ಮಾಡ್ಕೊತವ್ರೆ, ಅವ್ರ ಮುಖನ ವಿಡಿಯೋ ಮಾಡ್ಕೊತವ್ರೆ.
ರಿಕ್ವೆಸ್ಟ್ ಮಾಡು ನೀನು.
ಸ್ವಲ್ಪ
ತೋರಿಸ್ತಾನ ನೋಡೋಣ ಪ್ಲೀಸ್ ಅಣ್ಣ. ಮಾಡು.
ಎಲ್ಲಿ ಬಿಡ್ತೀರ ಹೇಳಿ? ಒಳಗಡೆ ಬಿಡ್ತಾ ಇಲ್ವಂತೆ ಹುಡುಗರ್ನ. ನೋಡಿ ಇಲ್ಲಿ ಎಷ್ಟು ಅನ್ಯಾಯ ನಡೀತಾ ಇದೆ. ಇಲ್ಲಿ ಹುಡುಗರ್ನೆಲ್ಲ ಇಲ್ಲಿಂದ ಬಿಟ್ಟು ಒಳಗಡೆ ಬಿಡ್ತಾ ಇಲ್ಲ. ಇಲ್ಲಿ ಜನಗಳು ಈ ತರ ಮಾಡ್ತಿದ್ದಾರೆ. ಇಲ್ಲಿ ಗೌರ್ಮೆಂಟ್ ಇದು ಪಾಪ ಹುಡುಗರ್ಗೆ ಈ ತರ ಮಾಡ್ತಿದ್ದಾರೆ. ಇದು ತುಂಬಾ ತಪ್ಪಲ್ವಾ? ತುಂಬಾನೇ ಅನ್ಯಾಯ ಮಾಡ್ತಿದ್ದಾರೆ. ಯಾಕೆ ಅಂತ ಅಂದ್ರೆ ಒಂದು ಗೌರ್ಮೆಂಟ್ ಇದು ಈ ತರ ಅನ್ಯಾಯ, ಈಗ 2025ರಲ್ಲಿ ಈ ತರ ಅನ್ಯಾಯ ಮಾಡ್ತಿದ್ದಾರೆ ಅಂದ್ರೆ ನೋಡಿ ಪಾಪ ನೂರಾರು ಕಿಲೋಮೀಟರ್ ದಿಂದ ಬಂದಿರ್ತಾರೆ.
ಅಲ್ಲ,
ನೂರಾರು ಕಿಲೋಮೀಟರ್ ಇಂದ ಬಂದಿರ್ತಾರೆ ಹುಡುಗರು. ಹುಡುಗರನ್ನ ಬಿಡದೆ ಆಚೆ ನಿಲ್ಸಿದ್ದಾರೆ ಈ ಕಾಲೇಜಲ್ಲಿ.
ಬಾಯ್, RCB cup ಹೊಡೆದಿರೋದು 18 ವರ್ಷಕ್ಕೆ ಒಂದೇ ಸಲ.
ಇದು ಎಷ್ಟು ತಪ್ಪಿರ್ಬೋದು ನೋಡಿ. ಇಲ್ಲಿಂದ ಒಳಗಡೆ ಕರ್ಕೊಂಡ್ರೆ ನಾವಿದ್ದೀವಿ ಅಂತ ಅಲ್ಲೆಲ್ಲ ಆಚೆ ನಿಲ್ಸಿದ್ದಾರೆ, ವಿಡಿಯೋ
ನಾಳೆಯಿಂದ ಬಂದ್ ಕೇಳ್ತೀವಾ? ನಾಳೆಯಿಂದ ಬಂದ್ ಕೇಳ್ತೀವಾ? ಅಲ್ಲ ಮಾಡ್ಲಿ.
ಏ, ಇವರು ನನಗೆ ಬೆದರಿಕೆ ಹಾಕ್ತಾರೆ, ನಾಳೆ
ಮಾಡ್ಸಿದ್ದಾರೆ ನೋಡಿ.
ಹಾ, ಏನ್ ಮಾಡ್ತೀರಾ?
ಕಂಪ್ಲೇಂಟ್ ಕೊಡ್ತಾರಂತೆ. ಹೇಳಣ್ಣ,
ಹೇಳಿ ಏನ್
ಏನ್ ಬೆದರಿಕೆ ಹಾಕ್ತೀರಾ?
ನಾನು ವಿಡಿಯೋ ಬೇಕಂತ ಅವರಿಗೆ.
ಮಾಡ್ತೀರಾ ಸರ್? ಸ್ಟೂಡೆಂಟ್ಸ್ ಕಳ್ಸಿ ಕಳ್ಸಿ ಕಳ್ಸಿ.
ಏನ್ ಮಾಡ್ತೀರಾ?
ಅಣ್ಣ ಹೇಳು, ಅಣ್ಣ ಅಂತಿದ್ದಲ್ಲ,
ಹೇಳಿ ಹೇಳಿ.
ನಾಳೆ ದಿನ ಪಾಪ
ನನ್ನ ಫೋಟೋ ಅಷ್ಟೇ ಸಾಕು.
ಏನ್ ಬೇಕಾಗಿಲ್ಲ?
ಏ ಅಣ್ಣ, ನನ್ ಮೇಲೆ ಕಂಪ್ಲೇಂಟ್ ಕೊಡ್ತಾರಂತವ್ರು.
ಸರ್ ನಾವು ಸರ್ ಒಂದ್ ನಿಮಿಷ ಇಲ್ಲಿ ಒಂದ್ ನಿಮಿಷ
ಏನ್ ಮಾಡ್ತೀರಾ? ಏನ್ ಮಾಡ್ತೀರಾ
ಏನಾದ್ರು ಮಾಡ್ಲಿ ನಡಿ.
ಸರ್, ಒಂದ್ ನಿಮಿಷ ಕೇಳಿ ದಯವಿಟ್ಟು ಎಲ್ಲ ಮಕ್ಳು ಸರ್ ನಿಮ್ಗೆ ಇಲ್ಲಿಂದ ನೋಡಿ ಒಂದ್ ನಿಮಿಷ ಬನ್ನಿ.
ನೀ ಅವ್ರಿಗೆ ಹಿಂಗ್ ಮಾಡಿದ್ರೆ ಹೆಂಗ ಅವ್ರೆ? ನಾಳೆಯಿಂದ ನಿಮ್ ಜೊತೆನೇ ಇರ್ತಾರ ಅವ್ರೆ, ನಿಮ್ ಜೊತೆನೇ ಇರ್ತಾರ.
ಬೈ?
ಇಲ್ಲಿಂದ
ನಾಳೆಯಿಂದ
ಅದನ್ನ ಅರ್ಥ ಮಾಡ್ಕೋ.
ಕಳ್ಸಿದಾರೆ ಗೇಟಲ್ಲಿ, ಎಲ್ಲರೂ ನಿಲ್ಸಿದ್ದಾರೆ. ಇದು ನ್ಯಾಯನ ಅನ್ಯಾಯನ ನೀವ್ ಹೇಳ್ರಿ. ಇಲ್ಲಿಂದ ಕಳ್ಸ್ಬಿಟ್ಟು ಅಲ್ಲಿ ನಿಲ್ಸಿದ್ರೆ ಯಾಕೆ ಸರ್ ನಿಲ್ಸಿದ್ರ?
ನಮಗ್ ಸಪೋರ್ಟ್ ಮಾಡ.
ಅಲ್ಲಿ ಯಾಕೆ ನಿಲ್ಸಿದ್ದೀರಾ?
ಸರ್
ಏನ್ ಸರ್ ನಾವು ನೋಡೋಣ ಒಳಗಡೆ.
ಯಾರ್ ಸರ್? ಸರ್ ಅವರೆಲ್ಲ ನಮ್ಗೊಂದ.
ಏನೇ ನೀನ್ ನೋಡಬೇಡ. ಏ ಬರ್ರ ಇಲ್ಲಿ. ಹೇಳ್ರಿ.
ಬೇಕಾಗಿಲ್ಲ.
ಬನ್ನಿ.
ಬೆಳಗ್ಗೆ.